ಹಾಗಾಗಿ S.M Krishna ಒಂದು ಕರ್ನಾಟಕದ ರಾಜಕಾರಣದ ಸಜ್ಜನಿಕೆಯ ಒಂದು ಗುರುತು S.M Krishna ಅವರು. ಬ್ರಾಂಡ್ ಬೆಂಗಳೂರಿನ ಆ ಸಂದರ್ಭದಲ್ಲಿ ಹೇಗೆ ಆಗ್ತೈತೆ ನೀವು ಮಾತಾಡೋದು ಕೇಳಿರ್ಬೋದು. ಸಿದ್ದರಾಮಯ್ಯ ಆಗಿರ್ಬೋದು, ವಿಧಾನಸಭೆ ವಿಪಕ್ಷ ನಾಯಕ ಆರ್ ಅಶೋಕ್ ಆಗಿರ್ಬೋದು, ಅವ್ರು ಆಡಿದಂಥ ಮಾತನ್ನು ಕೇಳಿರ್ಬೋದು ನೀವು. S.M Krishna ಅವರು ಬೆಂಗಳೂರನ್ನ ಒಂದು ಆಧುನಿಕ ನಗರವನ್ನಾಗಿ ಮಾಡಿದರು. ಅಂದರೆ ಈ IT BT ಅಂದರೆ S.M Krishna ಅವರು ಓದಿದ್ದು ಮೈಸೂರು ಮಹಾರಾಜ ಕಾಲೇಜಿನಲ್ಲಿ. ಅವರ ನಿಧನಕ್ಕೆ ಒಟ್ಟು 3 ದಿನಗಳ ಶೋಕಾಚರಣೆಯನ್ನು ರಾಜ್ಯ ಸರ್ಕಾರ ಘೋಷಣೆ ಮಾಡಿದೆ. ಒಂದು ದಿನ ಸರ್ಕಾರಿ ರಜೆಯನ್ನು ಸಹ ಘೋಷಣೆ ಮಾಡಿದೆ. DK Shivakumar ಅವರೇ ಘೋಷಣೆ ಮಾಡಿದ್ದು. DK Shivakumar S.M Krishna ಅವರಿಗೆ ಸಂಬಂಧಿ. DK Shivakumar ಅವರ ಮಗಳನ್ನ S.M Krishna ಅವರ ಮೊಮ್ಮಗನಿಗೆ ಮದುವೆ ಮಾಡಿಕೊಡಲಾಗಿದೆ. S.M Krishna ಅವರ ಹಾಗೆ ನೋಡಿದರೆ shivamogga ದ ಅಳಿಯ ಕುಡುಮಲ್ಲಿಗೆಯ ಪ್ರೇಮ ಅವರ ಜೊತೆಗೆ 1966ನೇ ಇಸ್ವಿನೇ S.M Krishna ಅವರ ಮದುವೆ ಆಗಿತ್ತು. ಕುಡುಮಲ್ಲಿಗೆಯ ಪ್ರೇಮ ಅವರ ಜೊತೆಗೆ, thirthahalli ತಾಲೂಕು ಕುಡುಮಲ್ಲಿಗೆ. 89ರಲ್ಲಿ ಅವರು ಸ್ಪೀಕರ್ ಆಗಿದ್ದರು. ಸ್ಪೀಕರ್ ಆಗಿದ್ದ ಸಂದರ್ಭದಲ್ಲಿ shivamogga ಶಾಸಕರಾಗಿದ್ದಂತೆ ಈಶ್ವರಪ್ಪ ಮೊಟ್ಟ ಮೊದಲ ಬಾರಿಗೆ ಅವರು ವಿಧಾನಸಭೆ ಪ್ರವೇಶ ಮಾಡಿದರು. 93ರಲ್ಲಿ ರಾಜ್ಯದ ಪ್ರಥಮ ಉಪಮುಖ್ಯಮಂತ್ರಿ ಆಗಿದ್ದರು. 99ರಲ್ಲಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕಾರ ಮಾಡಿದರು. ಈ 99ರಿಂದ 2004ರ ಅವಧಿ ಏನಿದೆ, ಈ ಒಟ್ಟು 99ರಿಂದ 2004ರ ಅವಧಿ ಅದೊಂದು ಬಹಳ ಕಷ್ಟದ ಅವಧಿ. 2004ರ ನಂತರ ಅವರು ಮಹಾರಾಷ್ಟ್ರದ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸ್ತಾರೆ. 2009ರಲ್ಲಿ ವಿದೇಶಾಂಗ ಸಚಿವರಾಗಿ ಅವರು ಕೇಂದ್ರದಲ್ಲೂ ಸಹ, ಕೇಂದ್ರ ಸರ್ಕಾರದಲ್ಲೂ ಸಹ ಸೇವೆ ಸಲ್ಲಿಸ್ತಾರೆ. ಆದರೆ ಅಂತಿಮವಾಗಿ ರಾಜಕೀಯದ ಈ ಸುತ್ತಾಟ ಚಕ್ರ ತಿರುಗುತ್ತೆ. 2017ರಲ್ಲಿ ಅವರು ಭಾರತೀಯ ಜನತಾ ಪಾರ್ಟಿಗೆ ಸೇರ್ತಾರೆ. ಭಾರತೀಯ ಜನತಾ ಪಾರ್ಟಿಗೆ ಸೇರಿದ ನಂತರ ಅವರು ರಾಜಕೀಯ ನಿವೃತ್ತಿಯನ್ನು ಘೋಷಣೆ ಮಾಡ್ತಾರೆ. ಬಿಜೆಪಿ ಸೇರಿದ ನಂತರ ಅವರು ಚುನಾವಣಾ ರಾಜಕಾರಣಕ್ಕೆ ಬರೋದಿಲ್ಲ, ರಾಜಕೀಯ ನಿವೃತ್ತಿಯನ್ನೇ ಘೋಷಣೆ ಮಾಡ್ತಾರೆ 2017ರಲ್ಲಿ ಅವರು ಬಿಜೆಪಿ ಸೇರಿದ ನಂತರ. ಯಾಕಂದರೆ ಕಾಂಗ್ರೆಸ್ ಸರ್ಕಾರದಲ್ಲಿ ಎಲ್ಲ ಅಧಿಕಾರವನ್ನು ಅನುಭವಿಸಿರ್ತಾರೆ ಅವರು. ಶಾಸಕ, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ವಿಧಾನ ಪರಿಷತ್ ಸದಸ್ಯ, ರಾಜ್ಯಸಭೆ ಸದಸ್ಯ, ಲೋಕಸಭೆ ಸದಸ್ಯ, ರಾಜ್ಯಪಾಲರು, ವಿವಿಧ ಸಮಿತಿಗಳ ಸದಸ್ಯರು, ಕೇಂದ್ರದಲ್ಲೂ ಸಹ ವಿವಿಧ ಸಮಿತಿಗಳ ಅಧ್ಯಕ್ಷರು, ವಿದೇಶಾಂಗ ಸಚಿವ, ಹೀಗೆ ಎಲ್ಲ ಹುದ್ದೆಯನ್ನು ಸಹ ಕಾಂಗ್ರೆಸ್ನಲ್ಲಿ ಅನುಭವಿಸಿ ಅವರು ಬಿಜೆಪಿಗೆ ಸೇರಿದ ನಂತರ ಸ್ವಪಕ್ಷೀಯರಿಂದ ಒಂದು ಸ್ವಲ್ಪ ಮಟ್ಟಿನ ಟೀಕೆಯನ್ನು ಕೇಳಬೇಕಾಗಿ ಬಂತು. ಆದರೆ ಅವರ ವಿರುದ್ಧ ಯಾವ ರಾಜಕಾರಣಿಯಾಗಲಿ, ಯಾವ ಪಕ್ಷದ ರಾಜಕಾರಣಿಯಾಗಲಿ, S.M Krishna ಅವರ ವಿರುದ್ಧ ದೊಡ್ಡ ದನಿಯಲ್ಲಿ ಈಗ ಏನು ಮುಖ್ಯಮಂತ್ರಿಗಳ ವಿರುದ್ಧವೇ ಟೀಕೆ ಮಾಡ್ತಾರಲ್ಲ, ಆ ಥರದ ಟೀಕೆಯನ್ನ ಯಾರೂ ಸಹ ಮಾಡಿಲ್ಲ. ಕಾಂಗ್ರೆಸ್ ಪಕ್ಷದವರೇ ಆಗಿರ್ಬೋದು, ಬಿಜೆಪಿನವರೇ ಆಗಿರ್ಬೋದು, ಯಾರೂ ಸಹ ಅಂತಹ ಮುಖ್ಯಮಂತ್ರಿ ವಿರುದ್ಧ ಗಟ್ಟಿ ದನಿಯಲ್ಲಿ ಟೀಕೆ ಮಾಡಿದಂಥ ಒಂದೇ ಒಂದು ಉದಾಹರಣೆ ಸಿಗೋದು ಬಹಳ ಅಪರೂಪ. ಹಾಗಾಗಿ S.M. Krishna ಒಂದು ರೀತಿಯಲ್ಲಿ ಸಜ್ಜನ ರಾಜಕಾರಣ, ಮಾತುಗಾರಿಕೆಯೂ ಅಷ್ಟೇ ಬಹಳ ಮೆದು ಮಾತುಗಾರಿಕೆ. ಯಾರನ್ನು ಇವರು ಸಹ ಯಾರಾದ್ರ ವಿರುದ್ಧ ಟೀಕೆ ಮಾಡಿದಂಥ, ಗಟ್ಟಿದನಲ್ಲಿ ಟೀಕೆ ಮಾಡಿದಂಥ ಅವಾಚ್ಯ ಶಬ್ದಗಳನ್ನಂತೂ S.M. Krishna ಅವರಿಂದ ಯಾರೂ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಇವರು ಸೋಮನಹಳ್ಳಿ ಜನಿಸಿದ್ದು ಮೇ 1ನೇ ತಾರೀಕು. S.M. Krishna ಅಂದರೆ ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣ. ಇವರು ಮೈಸೂರು ಮಹಾರಾಜ ಕಾಲೇಜಲ್ಲಿ ಪದವೀಧರರಾಗ್ತಾರೆ. ನಂತರ ಅವರು ಬೆಂಗಳೂರಿನ ಸರ್ಕಾರಿ ಕಾನೂನು ಕಾಲೇಜಿನಲ್ಲಿ ಕಾನೂನು ಪದವಿಯನ್ನು ಪಡೀತಾರೆ. ಇದಾದ ನಂತರ ಅವರು ಹೋಗಿದ್ದು ಅಮೆರಿಕದ ಟೆಕ್ಸಾಸ್ ರಾಜ್ಯದಲ್ಲಿರ್ತಕ್ಕಂಥ ಸದರ್ನ್ ಮೆಥಡಿಸ್ಟ್ ವಿಶ್ವವಿದ್ಯಾನಿಲಯ, ಅಲ್ಲಿ ಉನ್ನತ ವ್ಯಾಸಂಗವನ್ನು ಮಾಡ್ತಾರೆ. ಆಮೇಲೆ ಅಮೆರಿಕದ ರಾಜಧಾನಿ ವಾಷಿಂಗ್ಟನ್ ಇಲ್ಲಿ ಇರ್ತಕ್ಕಂಥ ಜಾರ್ಜ್ ವಾಷಿಂಗ್ಟನ್ ವಿಶ್ವವಿದ್ಯಾನಿಲಯದಲ್ಲಿ ಅವಾಗಿನ ಬಹಳ ಪ್ರತಿಷ್ಠಿತವಾದಂಥ ಫುಲ್ ಬ್ರೈಟ್ ವಿದ್ಯಾರ್ಥಿ ವೇತನ ಪಡೆದುಕೊಡ್ತಾರೆ. ಫುಲ್ ಬ್ರೈಟ್ ವಿದ್ಯಾರ್ಥಿ ವೇತನ ಎಲ್ಲರಿಗೂ ಸಿಗೋದಿಲ್ಲ. ಅಂತಹ ಫುಲ್ ಬ್ರೈಟ್ ವಿದ್ಯಾರ್ಥಿ ವೇತನವನ್ನು ತೆಗೆದುಕೊಂಡು ಜಾರ್ಜ್ ವಾಷಿಂಗ್ಟನ್ ವಿಶ್ವವಿದ್ಯಾನಿಲಯದಲ್ಲಿ ಅಧ್ಯಯನವನ್ನು ಮಾಡ್ತಾರೆ. ಆಮೇಲೆ ಅವರು ಭಾರತಕ್ಕೆ ವಾಪಸ್ ಬಂದ ಮೇಲೆ ಅವರು ಮೊಟ್ಟ ಮೊದಲು ಮಾಡೋ ಕೆಲಸ ಬೆಂಗಳೂರಿನ ರೇಣುಕಾಚಾರ್ಯ ಲಾ ಕಾಲೇಜಿನಲ್ಲಿ ಕಾನೂನು ಉಪನ್ಯಾಸಕರಾಗಿ ಸೇವೆ ಮಾಡ್ತಾರೆ. S.M. Krishna ಅವರ ಒಡನಾಡಿಯಾಗಿದ್ದಂಥ ಮತ್ತೆ ತುಂಬಾ ಹತ್ತಿರದಲ್ಲಿ ಅವ್ರ ಜೊತೆ.